ಸ್ಥಾನದ ಚುನಾವಣೆಗೆ ಸಂಬಂಧಪಟ್ಟಂತೆ ಯತ್ನಾಳ್ ಅವರು ತಾವೇ ಸ್ಪರ್ಧೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ನಿರ್ಧಾರ ಆಯ್ತಾ ಸರ್ ನಿಮ್ಮ ಸಭೆಯಲ್ಲಿ?
ಅದನ್ನು ಮೂವತ್ತೊಂದಕ್ಕೆ ನಾಡ್ದು ನಾಡಿದ್ದಕ್ಕೆ we are sitting, ಎಲ್ಲರೂ ಬರ್ತಾ ಇದ್ದಾರೆ.
ಮೂವತ್ತೊಂದು.
ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್ಸಿಂದನೂ ಮುಖಂಡರುಗಳು ಅವತ್ತು ಇಲ್ಲಿ ಬರ್ತಾ ಇದ್ದಾರೆ. ಆ ಮಾಹಿತಿನ, ಪಕ್ಕಾ ಮಾಹಿತಿನ ತಮಗೆ ನಾನು ತಿಳಿಸ್ತೀನಿ. ಅರವಿಂದ್ ಜಿ ಅವ್ರ ಹತ್ರ ಮಾತನಾಡಿ, ಯತ್ನಾಳ್ ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವ್ರ ಹತ್ರ ಒಂದ್ಸರಿ ಸಂಘ ಮಾತಾಡ್ಬಿಟ್ಟು ನಾನು ಹೇಳ್ತೀನಿ.
ಅಲ್ಲ ಸರ್, ಈ ರೀತಿ ಅವರೇ ಯುನಾನಿಮಸ್ ಆಗಿ ಅಥವಾ ಅವ್ರಿಗೆ ಬೇಕಾದವ್ರನ್ನ ಆಯ್ಕೆ ಮಾಡೋದ್ರಿಂದ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಇದು ಏಟಾಗಲ್ಲ?
ಸಿ ಆ್ಯಕ್ಚುಲಿ
ಯಾಕಂದ್ರೆ ಜಿಲ್ಲಾಧ್ಯಕ್ಷ ಚುನಾವಣಾ ಮತ ಹಾಕೋದ್ರಿಂದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ.
ಸೂಕ್ತವಾದಂಥವ್ರನ್ನ ಸು ಅಲ್ಲ ಸೂಕ್ತವ ಸೂ ಅಲ್ಲ ಸೂಕ್ ಸೂಕ್ತವಾದಂಥವ್ರನ್ನ ರಾಜ್ಯದಲ್ಲಿ ನಮ್ಮ ಪಕ್ಷವನ್ನು ಶಕ್ತಿಯುತವಾಗಿ ಕಟ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರನ್ನ ಘೋಷಣೆ ಮಾಡಿದರೆ ನಾವು ಸಂಪೂರ್ಣವಾಗಿ ಬೆಂಬಲ ಮಾಡ್ತೀವಿ.
ಸಿ ಇದು ಅನ್ಕಂಡಂಗೆ ಈ ಎಲೆಕ್ಷನ್ಸ್ಗಳು ಅಲ್ಲ. ಇದು ಇವರು ಆಯ್ಕೆ ಮಾಡಿದ ತಕ್ಷಣವೇ ಅವರೆಲ್ಲರೂ ಕೂಡ ವೋಟರ್ಸ್ ಆಗ್ತಾರೆ ಅನ್ನೋದು ಕೂಡ ಅಲ್ಲ. ಯಾಕೆ it is only elected ಅಧ್ಯಕ್ಷರುಗಳನ್ನು ಮಾತ್ರ ಅಲ್ಲಿ ಅಲ್ಲಿಗೆ ಬರಬೇಕಾಗತ್ತೆ ವೋಟಿಂಗಿಗೆ. ಮತ್ತು ತದನಂತರ ಮಂಡಲದಿಂದ ಇಷ್ಟು ಜನ ಇದ್ದಾರೆ, ಶಾಸಕರಿಂದ ಇಷ್ಟು ಜನ ಇದ್ದಾರೆ, ಮತ್ತು ಸಂಘಟನೆಯಿಂದನೂ ಕೂಡ ಇಷ್ಟು ಜನ ಅಂತ ಹೇಳಿ ಬರ್ತದೆ. ಹಾಗಾಗಿ ಇದು ಪೂರ್ಣ ಇರ್ತಕ್ಕಂಥದ್ದು ಏನಿದೆ, it is still not very clear, still not very clear. ಈ ಸಂದರ್ಭದಲ್ಲಿ ಈ ಥರದ್ದು ವಾತಾವರಣ ಕ್ರಿಯೇಟ್ ಮಾಡೋದು ಅಷ್ಟು ಸೂಕ್ತ ಅಲ್ಲ.
ಈ ಯತ್ನಾಳ್ ಅವ್ರನ್ನ ಸ್ಪರ್ಧೆ ಮಾಡ್ಸೋಕೆ ಒಪ್ಪಿಸ್ತೀರೋ ಅಥವಾ ಶ್ರೀರಾಮುಲು ಅವರು ಬಲ ಬೆಂಬಲ ಕೊಡ್ತಿದ್ರೆ ಅವ್ರಿಗೂ ನೀವು ರಾಜ್ಯಾಧ್ಯಕ್ಷ ಸ್ಥಾನದ ಆಫರ್ ಕೊಡ್ತೀರಾ ಅಂತ ಚರ್ಚೆ.
I think ಇವಾಗ ನಾನು ಮೂವತ್ತೊಂದಕ್ಕೆ I we will answer all these things.
ಮೂವತ್ತೊಂದನೇ ತಾರೀಕು ಚರ್ಚೆ
ಯಾಕಂದರೆ ನಾ ಅವರೇ ಹೇಳಿದ್ದಾರೆ, ನಾವು ಎಲ್ಲ ಕೋರ್ ಕಮಿಟಿನಲ್ಲಿ ನಾವೆಲ್ಲ ಕೂತ್ಕೊಂಡ್ಬಿಟ್ಟು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೂವತ್ತೊಂದನೇ ತಾರೀಕಿಗೆ ಅವ್ರು ಕೂರ್ತಾ ಇದ್ದೀವಿ. We will take a decision.
Ramulu ಅವರ ಸಭೆಗೆ ಬರ್ತಾರಾ ಸರ್?
ಯಾರು? ಹಾಂ, ಎಲ್ಲರೂ ಬರ್ತಾರೆ.
ಮೂವತ್ತೊಂದರ ಸಭೆಗೆ ಶ್ರೀರಾಮುಲು ಅವರು ಬರ್ತಾರಾ?
ಅವ್ರದ್ದು ನಂಗೆ ಗೊತ್ತಿಲ್ಲ, ಯಾಕಂದರೆ ಅವ್ರು ಏನು ಸಂಪರ್ಕದಲ್ಲಿದ್ದಾರೆ ಅಂತೇಳಿ ನನಗೆ ಮಾಹಿತಿ ಇಲ್ಲ. ಮೋಸ್ಟ್ಲಿ ಇವತ್ತು ಸಾಯಂಕಾಲ ಅಥವಾ ನಾಳೆ ಮಾಹಿತಿ ಗೊತ್ತು ಗೊತ್ತಾಗ್ಬೋದು ನನಗೆ.
ಗೊತ್ತಾಗ್ಬೋದು.
ಬಟ್ ಅವರು ಎಲ್ಲರೂ ಕೂಡ ಟಚಲ್ಲಿದ್ದಾರೆ.
ಆ ಅಮಿತ್ ಶಾಜಿ, ನಡ್ಡಾ ಅವರು ಅವ್ರಿಗೆ ದೆಹಲಿಗೆ ಬುಲಾವ್ ಬಂದಿರೋದ್ರಿಂದ ಅವ್ರು ಹೋದರೂ ಹೋಗ್ಬೋದು.
ಮತ್ತು ಕಾಂಗ್ರೆಸ್ ಅವರು ಬುಲಾವ್ ಕೊಡ್ತಾ ಇದ್ದಾರೆ ಅವ್ರಿಗೆ ಬನ್ನಿ ಅಂತ.
ಅನ್ನೋ ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು.
ಅವರೇ ಹೇಳಿಕೆ ಕೊಟ್ಟಿದ್ರು.
ಅವರು ಈಗಾಗಲೇ ಕ್ಲಾರಿಫೈ ಮಾಡಿದ್ದಾರೆ, ನನ್ನ ಪಕ್ಷ ಇದು ನನ್ನ ತಾಯಿ ಇದ್ದಾಗೆ ಮತ್ತು ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿ ರಾಜನಾಗಿದ್ದೀನಿ, ಅಲ್ಲಿ ಆ ಮನೆ ಬಾಗಿಲಲ್ಲಿ ಹೋಗ್ಬಿಟ್ಟು ನಾನು ಸೇವಕನಾಗಿ ನಿಲ್ಲಲ್ಲ ಅಂತ ಮಾತನ್ನ ಆಡಿದ್ದಾರೆ. I think ಅಷ್ಟು ಕ್ಲಾರಿಫಿಕೇಶನ್ ಕೊಟ್ಟ ಮೇಲೆ ಮತ್ತೆ ರಾಮುಲು ಅವರು ಆ ಕಡೆ ಹೋಗ್ತಾರೆ ಈ ಕಡೆ ಹೋಗ್ತಾರೆ ಅನ್ನೋದು ಮಾತಿಗೆ
ಅಧ್ಯಕ್ಷ ಸ್ಥಾನದ ಚುನಾವಣೆಗೆ ಸಂಬಂಧಪಟ್ಟಂತೆ ಯತ್ನಾಳ್ ಅವರು ತಾವೇ ಸ್ಪರ್ಧೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದು ನಿರ್ಧಾರ ಆಯ್ತಾ ಸರ್ ನಿಮ್ಮ ಸಭೆಯಲ್ಲಿ?
ಅದನ್ನು ಮೂವತ್ತೊಂದಕ್ಕೆ ನಾಡ್ದು ನಾಡಿದ್ದಕ್ಕೆ we are sitting, ಎಲ್ಲರೂ ಬರ್ತಾ ಇದ್ದಾರೆ.
ಮೂವತ್ತೊಂದು.
ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್ಸಿಂದನೂ ಮುಖಂಡರುಗಳು ಅವತ್ತು ಇಲ್ಲಿ ಬರ್ತಾ ಇದ್ದಾರೆ. ಆ ಮಾಹಿತಿನ, ಪಕ್ಕಾ ಮಾಹಿತಿನ ತಮಗೆ ನಾನು ತಿಳಿಸ್ತೀನಿ. ಅರವಿಂದ್ ಜಿ ಅವ್ರ ಹತ್ರ ಮಾತನಾಡಿ, ಯತ್ನಾಳ್ ಅವರು ಮತ್ತು ರಮೇಶ್ ಜಾರಕಿಹೊಳಿ ಅವ್ರ ಹತ್ರ ಒಂದ್ಸರಿ ಸಂಘ ಮಾತಾಡ್ಬಿಟ್ಟು ನಾನು ಹೇಳ್ತೀನಿ.
ಅಲ್ಲ ಸರ್, ಈ ರೀತಿ ಅವರೇ ಯುನಾನಿಮಸ್ ಆಗಿ ಅಥವಾ ಅವ್ರಿಗೆ ಬೇಕಾದವ್ರನ್ನ ಆಯ್ಕೆ ಮಾಡೋದ್ರಿಂದ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಇದು ಏಟಾಗುತ್ತೆ?
ಸಿ ಆ್ಯಕ್ಚುಲಿ
ಯಾಕಂದ್ರೆ ಜಿಲ್ಲಾಧ್ಯಕ್ಷರೇ ಚುನಾವಣೆ ಮತ ಹಾಕೋದ್ರಿಂದ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ.
ಸೂಕ್ತವಾದಂಥವ್ರನ್ನ ಸೂ ಅಲ್ಲ ಸೂಕ್ತವ ಸೂ ಅಲ್ಲ ಸೂಕ್ ಸೂಕ್ತವಾದಂಥವ್ರನ್ನ ರಾಜ್ಯದಲ್ಲಿ ನಮ್ಮ ಪಕ್ಷವನ್ನು ಶಕ್ತಿಯುತವಾಗಿ ಕಟ್ತಕ್ಕಂಥ ಶಕ್ತಿ ಇರ್ತಕ್ಕಂಥವ್ರನ್ನ ಘೋಷಣೆ ಮಾಡಿದರೆ ನಾವು ಸಂಪೂರ್ಣವಾಗಿ ಬೆಂಬಲ ಮಾಡ್ತೀವಿ.
ಸಿ ಇದು ಅನ್ಕಂಡಂಗೆ ಈ ಎಲೆಕ್ಷನ್ಸ್ಗಳು ಅಲ್ಲ ಇದು. ಇವರು ಆಯ್ಕೆ ಮಾಡಿದ ತಕ್ಷಣವೇ ಅವರೆಲ್ಲರೂ ಕೂಡ ವೋಟರ್ಸ್ ಆಗ್ತಾರೆ ಅನ್ನೋದು ಕೂಡ ಅಲ್ಲ. ಯಾಕೆ it is only elected ಅಧ್ಯಕ್ಷರುಗಳನ್ನು ಮಾತ್ರ ಅಲ್ಲಿ ಅಲ್ಲಿಗೆ ಬರಬೇಕಾಗತ್ತೆ ವೋಟಿಂಗಿಗೆ. ಮತ್ತು ತದನಂತರ ಮಂಡಲದಿಂದ ಇಷ್ಟು ಜನ ಇದ್ದಾರೆ, ಶಾಸಕರಿಂದ ಇಷ್ಟು ಜನ ಇದ್ದಾರೆ, ಮತ್ತು ಸಂಘಟನೆಯಿಂದನೂ ಕೂಡ ಇಷ್ಟು ಜನ ಅಂತ ಹೇಳಿ ಬರ್ತದೆ. ಹಾಗಾಗಿ ಇದು ಪೂರ್ಣ ಇರ್ತಕ್ಕಂಥದ್ದೇನಿದೆ, it is still not very clear still not very clear. ಈ ಸಂದರ್ಭದಲ್ಲಿ ಈ ಥರದ್ದು ವಾತಾವರಣ ಕ್ರಿಯೇಟ್ ಮಾಡೋದು ಅಷ್ಟು ಸೂಕ್ತ ಅಲ್ಲ.
ಈ ಯತ್ನಾಳ್ ಅವ್ರನ್ನ ಸ್ಪರ್ಧೆ ಮಾಡಿಸೋಕೆ ಒಪ್ಪಿಸ್ತೀರೋ ಅಥವಾ ಶ್ರೀರಾಮುಲು ಅವರು ಬಲ ಬೆಂಬಲ ಕೊಡ್ತಿದ್ರೆ ಅವ್ರಿಗೂ ನೀವು ರಾಜ್ಯಾಧ್ಯಕ್ಷ ಸ್ಥಾನದ ಆಫರ್ ಕೊಡ್ತೀರಾ ಅಂತ ಚರ್ಚೆ.
I think ಇವಾಗ ನಾನು ಮೂವತ್ತೊಂದಕ್ಕೆ I we will answer all these things.
ಮೂವತ್ತೊಂದನೇ ತಾರೀಕು ಚರ್ಚೆ
ಯಾಕಂದರೆ ನಾವು ಅವರೇ ಹೇಳಿದ್ದಾರೆ, ನಾವು ಎಲ್ಲ ಕೋರ್ ಕಮಿಟಿನಲ್ಲಿ ನಾವೆಲ್ಲ ಕೂತ್ಕೊಂಡ್ಬಿಟ್ಟು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೂವತ್ತೊಂದನೇ ತಾರೀಕಿಗೆ ಅವ್ರು ಕೂರ್ತಾ ಇದ್ದೀವಿ. We will take a decision.
Ramulu ಅವರ ಸಭೆಗೆ ಬರ್ತಾರಾ ಸರ್?
ಯಾರು? ಹಾಂ, ಎಲ್ಲರೂ ಬರ್ತಾರೆ.
ಮೂವತ್ತೊಂದರ ಸಭೆಗೆ ಶ್ರೀರಾಮುಲು ಅವರು ಬರ್ತಾರಾ?
ಅವ್ರದ್ದು ನಂಗೆ ಗೊತ್ತಿಲ್ಲ, ಯಾಕಂದರೆ ಅವ್ರು ಏನು ಸಂಪರ್ಕದಲ್ಲಿದ್ದಾರೆ ಅಂತೇಳಿ ನನಗೆ ಮಾಹಿತಿ ಇಲ್ಲ. ಮೋಸ್ಟ್ಲಿ ಇವತ್ತು ಸಾಯಂಕಾಲ ಅಥವಾ ನಾಳೆ ಮಾಹಿತಿ ಗೊತ್ತು ಗೊತ್ತಾಗ್ಬೋದು ನನಗೆ.
ಗೊತ್ತಾಗ್ಬೋದು.
ಬಟ್ ಅವರು ಎಲ್ಲರೂ ಕೂಡ ಟಚಲ್ಲಿದ್ದಾರೆ.
ಆ ಅಮಿತ್ ಶಾಜಿ, ನಡ್ಡಾ ಅವರು ಅವ್ರಿಗೆ ದೆಹಲಿಗೆ ಬುಲಾವ್ ಬಂದಿರೋದ್ರಿಂದ ಅವ್ರು ಹೋದರೂ ಹೋಗ್ಬೋದು.
ಅಂದ್ರೆ ಕಾಂಗ್ರೆಸ್ ಅವರು ಬುಲಾವ್ ಕೊಡ್ತಾ ಇದ್ದಾರೆ ಅವ್ರಿಗೆ ಬನ್ನಿ ಅಂತ.
ಅನ್ನೋ ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು.
ಅವರೇ ಹೇಳಿಕೆ ಕೊಟ್ಟಿದ್ದಾರೆ.
ಅವರು ಈಗಾಗಲೇ ಕ್ಲಾರಿಫೈ ಮಾಡಿದ್ದಾರೆ, ನನ್ನ ಪಕ್ಷ ಇದು ನನ್ನ ತಾಯಿ ಇದ್ದಾಗೆ ಮತ್ತು ಯಾವುದೇ ಕಾರಣಕ್ಕೂ ಕೂಡ ನಾನು ಇಲ್ಲಿ ರಾಜನಾಗಿದ್ದೀನಿ, ಅಲ್ಲಿ ಆ ಮನೆ ಬಾಗಿಲಲ್ಲಿ ಹೋಗ್ಬಿಟ್ಟು ನಾನು ಸೇವಕನಾಗಿ ನಿಲ್ಲಲ್ಲ ಅಂತ ಮಾತನ್ನ ಆಡಿದ್ದಾರೆ. I think ಅಷ್ಟು ಕ್ಲಾರಿಫಿಕೇಶನ್ ಕೊಟ್ಟ ಮೇಲೆ ಮತ್ತೆ ರಾಮುಲು ಅವರು ಆ ಕಡೆ ಹೋಗ್ತಾರೆ ಈ ಕಡೆ ಹೋಗ್ತಾರೆ ಅನ್ನೋದು ಮಾತಿಗೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.